Capsicum ಪಕ್ಕ ದಾಳಿಂಬೆ ಇತ್ತು, ಆ ಕಡೆಯಿಂದ ಮೈಟ್ಸು ಟ್ರಿಪ್ಸು ಜಾಸ್ತಿ ಆಗ್ಬಿಟ್ಟು ಕ್ಯಾಪ್ಸಿಕಮ್ನೆಲ್ಲ ಡ್ಯಾಮೇಜ್ ಮಾಡಿತ್ತು. ಈ ನೆಟ್ ಹಾಕೊಳ್ರಿ, ಟ್ರಿಪ್ಸು ಮೈಟ್ಸ್ ಅವಾಯ್ಡ್ ಆಗ್ತದೆ ಸ್ವಲ್ಪ ಅಂದರು. ಸಿಕ್ಕಾಪಟ್ಟೆ ಹೆಲ್ಪ್ ಆಯ್ತು ಇದು ಹಾಕಿದಾಗ. ಸಾಮಾನ್ಯವಾಗಿ ಪಶ್ಚಿಮದಲ್ಲಿ ಗಾಳಿ ಬೀಸ್ತದಲ್ಲ, ಅಲ್ಲಿ ಟ್ರಿಪ್ಸ್ ಜಾಸ್ತಿ ಆಗ್ತದೆ, ಸುಳಿ ಡ್ಯಾಮೇಜ್ ಆಗ್ತದೆ. ಆ ಮೆಸ್ ಮೇಲೆ ಈ ನೆಟ್ ಹಾಕೊಂಡ್ರೆ ಆ ಸುಳಿ ಹೊಸ ಸುಳಿ ಆಗ್ತದೆ, ಟ್ರಿಪ್ಸ್ ಅವಾಯ್ಡ್ ಆಗ್ತದೆ. ನಾವು ರಿಸಲ್ಟ್ ನೋಡಿದ್ದೀವಿ ಖುದ್ದು ಹೋದ ಸರಿ. ಅದಕ್ಕೆ ಈ ಸರಿ ಸೊಸಿ ಉಣಕ್ಕೆ ಮುಂಚೆನೇ ಸುತ್ತು ನೆಟ್ ಹಾಕಿದ್ದೀವಿ. ಮೆಸ್ ಮೇಲೆ ಮತ್ತೆ ನೆಟ್ ಹಾಕಿದ್ದೀನಿ, 50% ನೆಟ್ಟು. ಡಬಲ್ ಮೆಸ್ ಆಗ್ತದೆ. ಅಕಸ್ಮಾತ್ ಟ್ರಿಪ್ಸ್ ಬಂತಂದ್ರು ಇದ್ರ ಮೇಲೆ ಕೂತು ಅದು ಒಳಗಡೆ ಹೋಗೋಕೆ ಲೇಟ್ ಆಗ್ತದೆ. ಹಾಕೊಂಬಿಟ್ರೆ ಬೆನಿಫಿಟ್ ಜಾಸ್ತಿ ಐತೆ, ಏನು ಗಾಳಿ ಆಡೋದಕ್ಕೇನು ತೊಂದರೆ ಏನಿಲ್ಲ. ರಿಸಲ್ಟ್ ನೋಡಿದ್ದೀನಿ. ಅದಾದಮೇಲೆ ಈ ಸರಿ ಫುಲ್ ಹಾಕ್ಬಿಟ್ಟು ಆಮೇಲೆ ಸೊಸಿ ಉಣಿದ್ದೀನಿ. ಇದು ಆಲ್ರೆಡಿ ಏನೋ ಇದೆ. ಫುಲ್ ಒಂದು ಎಕರೆ ಮಾಡ್ತೀವಿ ಅನ್ನೋ ಒಂದು 15-16 ಸಾವಿರ ಖರ್ಚಾಗ್ತದೆ. ನಾವು ಒಂದು 4 ಸರಿ ಔಷಧಿ ಹೊಡೆದ್ರೆ ಖರ್ಚಾಗ್ಬಿಡ್ತದೆ. ಅಷ್ಟು ಬೆನಿಫಿಟ್ ಐತಿ. ಇದು ಹಿಂಡಿ ಕೊಡ್ತೀವಿ. ಕಾಯಿ ಸೆಟ್ಟಿಂಗ್ ಚೆನ್ನಾಗೈತೆ. ಇಳುವರಿ ತೊಗೊಬೇಕಾದ್ರೆ ಕೊಡಬೇಕು, ಗೊಬ್ಬರ ಕೊಡಬೇಕು. ಏನು ಟೈಮ್ ಗೊಬ್ಬರ ಕೊಡಬೇಕು, ಟೈಮಿಗೆ ಸ್ಪ್ರೇಗಳು ಕೊಡಬೇಕು. ಮಾಡಲಿಲ್ಲ ಅಂದರೆ ಈ ಕ್ರಾಪ್ ಮಾಡಲೇಬಾರ್ದು, ಯಾಕಂದರೆ ಲಾಸ್ ಆಗೋಗ್ತಾರೆ. ಈ ಎಲೆ ಕಡಿಮೆ ಆಗ್ಬಿಟ್ರೆ ನಾವು ಸ್ಪ್ರೇಗಳು ಮಾಡಿದ್ದು ನೀಟಾಗಿ ಹೋಗ್ತದೆ ಒಳಗಡೆಗೆ. ಕಾಯಿ ಹತ್ರ ಮಾತ್ರ ಎಲೆ ಬಿಟ್ಕೊಂಡಿರ್ತೀವಿ, ಕೆಳಗಡೆ ಎಲ್ಲ ತೆಗಿತಾ ಇರ್ತೀವಿ. ಕ್ಯಾಪ್ಸಿಕಮ್ ಅಂದಮೇಲೆ ಬೇರೆ ಯಾವ್ದು ಬೆಳೆ ಆದರೂ ಹೂವು ಆದರೂ ಹಾಕೊಳ್ಳಿ, ಚೆಂಡು ಹೂವು ಆದರೂ ಹಾಕೊಳ್ಳಿ, ಅಥವಾ ಜೋಳ ಆದರೂ ಹಾಕೊಳ್ಳಿ, ಏನಾದರೂ ಆಗಲಿ ಕ್ರಾಪ್ ರೊಟೇಷನ್ ಮಾಡ್ಕೊಂಡು ಮತ್ತೆ ಕ್ಯಾಪ್ಸಿಕಮ್ ಹೋದರೆ 100% ಸಕ್ಸಸ್ ಆಗ್ಬೋದು. ಬಂಡವಾಳ ಇದ್ದು ಏನು ಬೇಕಾ ಮಾಡ್ಬೋದು. ಕೊಡ್ತಾ ಇರ್ತೀವಿ ಜೀವಾಮೃತ. ನಾವು ಹೋದ ಸರಿ ಅಷ್ಟಾಗಿ ಕೊಟ್ಟಿಲ್ಲ, ಈ ಸೆಟ್ಟಿಂಗ್ ನೋಡಲಿಲ್ಲ ನಾವು. ಒಳ್ಳೆ ಇಳುವರಿ ಕೊಡ್ತೈತಿ ಈ ಸರಿ. ಈಗ ಉಣ್ಬೇಕಾದ್ರೇ ಗೊಬ್ಬರ, ತಿಪ್ಪೆ ಗೊಬ್ಬರ ಚೆನ್ನಾಗಿ ಕೊಟ್ಟಿರ್ತೀವಿ.
ಹ್ಞೂ.
ಈಗ ಹಿಂಡಿ ಕೊಡ್ತೀವಿ.
ಹಿಂಡಿ.
ಇನ್ನೊಂದು ತಿಂಗ್ಳು ಬಿಟ್ಕೊಂಡು ಹಿಂಡಿ ಕೊಡ್ತೀವಿ. ಆಲ್ರೆಡಿ ಕೊಟ್ಟಿದ್ದೀವಿ. ಮತ್ತೆ ಮಣ್ಣು ಕೊಡಬೇಕಾದ್ರೆ ಎಲ್ಲ ಕೊಟ್ಟಿದ್ದೀವಿ ಸ್ವಲ್ಪ.
ಹ್ಞೂ.
ಈಗ ಒಂದು ತಿಂಗ್ಳು ಬಿಟ್ಕೊಂಡು ಮತ್ತೆ ಹಿಂಡಿ ಕೊಡ್ತೀವಿ. ಯಾಕಂದರೆ ಕಾಯಿ ಸೆಟ್ಟಿಂಗ್ ಚೆನ್ನಾಗೈತೆ.
ಹ್ಞೂ.
ಇಳುವರಿ ತೊಗೊಬೇಕಾದ್ರೆ ಕೊಡಬೇಕು, ಗೊಬ್ಬರ ಕೊಡಬೇಕು, ಕೊಡ್ತೀವಿ
ಹೆಂಗೆ ಕೊಡ್ತೀರಾ ಸರ್? ಸುಮ್ಮನೆ ಚಲ್ಕೊಂಡು ಹೋಗ್ತೀರಾ ಬುಡ್ದತ್ರ?
ಸರ್. ಬೆಡ್ಡಿಗೆ ಚೆಲ್ಬಿಟ್ಟು
ಹ್ಞೂ.
ಕೆರ್ಕೊಡೋದು ಅಥವಾ ಮಣ್ಣು ಕೊಡೋದು, ಮಣ್ಣು ಹಾಕೋದು ಏನೋ ಮಾಡ್ತೀವಿ. ಯಾವ್ದು ಅನುಕೂಲ ಆದರೆ ನಮ್ಗೆ ಇದಾದರೆ ಅದು ಮಾಡ್ತೀವಿ.
ಸರ್, ಇಲ್ಲಿ ಏನು ಪೇಪರ್ ಹಾಕೋದು ಅವಶ್ಯಕತೆ ಇಲ್ವಾ ಸರ್?
ಅವಶ್ಯಕತೆ ಇಲ್ಲ ಸರ್. ಯಾಕಂದರೆ ಈ ಪಾಲಿ ಹೌಸಲ್ಲಿ ಏನಾಗ್ತದಂದರೆ ಮಳೆ ಬೀಳೋದಿಲ್ಲ.
ಹ್ಞೂ.
ನಾವು ಎಲ್ಲಿ ನೀರು ಕೊಡ್ತೀವಿ ಅಲ್ಲಿ ಮಾತ್ರ. ಒಂದು 2-3 ಸರಿ ಕಳೆ ತೆಗೆಸ್ಬಿಟ್ರೆ ಆಮೇಲೆ ನಿಮ್ಗೆ ಲಾಸ್ಟ್ವರೆಗೂ ಏನಂತ ಕಳೆ ಬರೋಲ್ಲ.
ಹ್ಞೂ.
ಈಗ ನೋಡಿರಿ, ಸ್ಟಾರ್ಟಿಂಗ್ ಒಂದು 2 ಸರಿ ತೆಗ್ದಿರೋದು ಇದು, ಆ ಥರ ಏನು ಕಳೆ ಸಮಸ್ಯೆ ಇಲ್ಲ. ಮತ್ತೆ ಕಲ್ಟಿವೇಷನ್ ಮಾಡಿ ಹೊಸ್ದಾಗಿ ಬೆಳೆ ಹಾಕಿದಾಗೂ ಅಷ್ಟೇ, ಆವಾಗ ಒಂದು 2 ಟೈಮ್ ಕಳೆ ತೆಗೆಸ್ಬಿಟ್ರೆ ತಿರ್ಗಿ ಕಳೆ ಪ್ರಾಬ್ಲಮ್ ಇರೋಲ್ಲ.
ಹೊಸ.
ಮಲ್ಚಿಂಗ್ನ ಅವಶ್ಯಕತೆ ಇಲ್ಲ. ಇಲ್ಲಿ ಏನಾಗ್ತದೆ, ಮಲ್ಚಿಂಗ್ ಮಾಡ್ಬಿಟ್ಟು ನಾವು ಸೊಸಿ ಹಾಕಿದ್ರೆ ಸೊಸಿ ಹೋಗ್ಬಿಡ್ತದೆ ಬಿಸಿಗೆ.
ಹ್ಞೂ ಹ್ಞೂ.
ಮಲ್ಚಿಂಗಲ್ಲಿ ಇಲ್ಲಿ ಪಾಲಿ ಹೌಸ್ ಒಳಗಡೆ ಸಸಿ ನಾಟಿ ಮಾಡಿದ್ರೆ ಅದು ರೆಡಿ ಆಗೋಕ್ಕೆ ಲೇಟ್ ಆಗ್ತದೆ, ಒಂದು ಸಾಯ್ತದೆ ಗಿಡ ಬಿಸಿನಲ್ಲಿ ಉಣಿದ್ರೆ. ಇದೇ ಬಿಸಿ ಆ ಪೇಪರ್ ಒಳಗಡೆ ಇನ್ನೂ ಬಿಸಿ, ಬೇಗ ಗಿಡ ಸತ್ತೋಗ್ಬಿಡ್ತದೆ.
ಈಗ ಇಷ್ಟು ಬಿಸಿ ಇದೆಯಲ್ಲ ಸರ್, ಇದಕ್ಕೂ ನೆಟ್ ಹಾಕ್ತೀರಾ ಹೇಗೆ?
ಆ ನೆಟ್ಟಿದೆ, ಓವರ್ ಬಿಸಿ ಆದರೆ ಎಳಿತೀವಿ, ಏನು ಸಮಸ್ಯೆ ಇಲ್ಲ. ಇದುವರೆಗೂ ನಾವು ಸೊಸಿ ಪ್ಲಾಂಟ್ ಮಾಡಿದಾಗ ಮಾತ್ರ ಒಂದು 8 ದಿನ ಮಾತ್ರ ಕ್ಲೋಸ್ ಮಾಡಿರ್ತೀವಿ ನೆರಳಿಗೋಸ್ಕರ, ಸೊಸಿ ಸ್ವಲ್ಪ ಅಂಟ್ಕೊಳೋವರೆಗೂ.
ಹ್ಞೂ.
ಆಮೇಲೆ ತೆಗೆದುಬಿಡ್ತೀವಿ, ಲಾಸ್ಟ್ವರೆಗೆ ಏನು ಬಳಸಲ್ಲ. ಗಿಡ ಮೇಲಕ್ಕೆ ಹೋದಾಗ ನೆಕ್ಸ್ಟ್ ಏನಾದ್ರು ಸನ್ಬರ್ನ್ ಆದರೆ, ಕಾಯಿಗೆ ಏನಾದ್ರು ಸನ್ಬರ್ನ್ ಆಗ್ತಾಯಿದ್ರೆ ಮಾತ್ರ ಅದನ್ನ ತೆಗಿತೀವಿ, ಇಲ್ಲಾಂದರೆ ಕ್ಲೋಸ್ ಮಾಡ್ತೀವಿ.
ಸೊ ಇನ್ನು ಫೈನಲಾಗಿ ಒಂದು ಎಕರೆಯಲ್ಲಿ ಸಂಪೂರ್ಣವಾಗಿ ಕೊನೆ ಆಗೋವರೆಗೂ ಖರ್ಚು ಎಷ್ಟು ಬರುತ್ತೆ, ಲಾಭ ಎಷ್ಟು ತೆಗಿಬೋದು ಸರ್?
ಸರ್ ಲಾಭ ಹೇಳಕ್ಕೆ ಬರಲ್ಲ, ಯಾಕಂದರೆ ರೇಟುಗಳ ಮೇಲೆ ಡಿಪೆಂಡ್ ಆಗ್ತದೆ, ಇಳುವರಿ ಮೇಲೆ ಡಿಪೆಂಡ್ ಆಗ್ತದೆ ಲಾಭ ನಷ್ಟ.
ಆವ್ರೇಜ್ ಒಂದು 80.
ಖರ್ಚಂದರೆ ಇವಾಗ ಒಂದು ಎಕರೆಗೆ ನಾವು 5 ಲಕ್ಷ ಲಾಸ್ಟ್ವರೆಗೂ ಒಂದು 6 7 ಲಕ್ಷ 8 ಲಕ್ಷ ಗಂಟ ಖರ್ಚು ಬರ್ತದೆ ಒಂದು ಎಕರೆಗೆ ಖರ್ಚು ಬರ್ತದೆ ಪಾಲಿ ಹೌಸ್ ಒಳಗಡೆ.
ಅದು ಪಾಲಿ ಹೌಸಲ್ಲಿ.
ಅಂದರೆ ಕರೆಕ್ಟಾಗಿ ಮಾಡಿದ್ದೆ ಆದರೆ ಒಳ್ಳೆ ಇಳುವರಿ ತೆಗಿಬೋದು, ಒಳ್ಳೆ ರೆವಿನ್ಯೂ ತಂದು ಕೊಡ್ತದೆ.
ಅಂದರೆ ಟೈಮ್ ಟು ಟೈಮ್ ಅದಕ್ಕೇನು ಗೊಬ್ಬರ, ಸ್ಪ್ರೇಸು ಅವೆಲ್ಲ ಖರ್ಚು ಮಾಡಿ ಮಾಡಿದ್ರೆ.
ಹೌದು, ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಈ ಕ್ರಾಪ್ ಮಾಡೋಕ್ಕೆ ಹೋಗ್ಬಾರ್ದು. ಏನು ಟೈಮ್ ಗೊಬ್ಬರ ಕೊಡಬೇಕು, ಟೈಮಿಗೆ ಸ್ಪ್ರೇಗಳು ಕೊಡಬೇಕು, ಮಾಡಲಿಲ್ಲ ಅಂದರೆ ಈ ಕ್ರಾಪ್ ಮಾಡಲೇಬಾರ್ದು, ಯಾಕಂದರೆ ಲಾಸ್ ಆಗೋಗ್ತಾರೆ.
ಅದೇ ಈ ಬೆಳೆಗಳೆಲ್ಲ ದುಡ್ಡು ಹಾಕ್ಬಿಟ್ಟು ದುಡ್ಡು ತೆಗಿಯುವಂಥ ಬೆಳೆ.
ಹೌದು, ಏನು ಟೈಮ್ಗೆ ಇವತ್ತು ಮಾಡ್ತೀವಂದರೆ ಇವತ್ತು ಮಾಡಬೇಕಂದ್ರೆ ಮಾಡಿದ್ರೇ, ನಾನು ನಾಳೆ ಮಾಡ್ತೀನಿ ನಾಡಿದ್ದು ಮಾಡ್ತೀನಿ ಅಂದರೆ ಆಗಲ್ಲ, ಮನೆಗೆ ವಾಪಸ್ ಕಳಿಸ್ತಾರೆ.
ಸರ್, ಇನ್ನು ಇದು ನಿಮ್ಮದೇನಾದರೂ ಬೇರೆ ರಾಜ್ಯಗಳಿಗೆ ಕಾಯಿ ಹೋಗ್ತಿದೆಯಾ ಸರ್?
ಸರ್ ಕಳಿಸ್ತಿದ್ದಾರೆ, ಅವ್ರು ಎಲ್ಲಿಗಾದರೂ ಕಳಿಸಿ, ನಮ್ಮದೇನು ನಾವು ಅವ್ರ ಹತ್ರ ವಿಚಾರಿಸಲ್ಲ. ಯಾಕಂದರೆ ನಮ್ಗೆ ಇಲ್ಲಿಂದ ಕಾಯಿ ಹೋಗ್ಬೇಕು, ಹೋಗ್ತದೆ, ಒಳ್ಳೆ ರೇಟ್ ಕೊಡ್ತಾಯಿದ್ದಾರೆ, ಟೈಮ್ ಸರಿಯಾಗಿ ದುಡ್ಡು ಕೊಡ್ತಾರೆ. ಹಂಗಾಗಿ ನಾವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡು ಅವ್ರು ಎಲ್ಲಿಗಾದರೂ ಕಳಿಸಿ ನಾವು ಕಾಯಿ ಕೊಡ್ತಾ ಇರ್ತೀವಿ.
ಅಂದರೆ ನೀವು ಕಾಯಿ ನೋಡಿಕೊಂಡು ಅವ್ರಿಗೆ ಫೋನ್ ಮಾಡಿಬಿಟ್ಟು
4-5 ಡೇಸ್ಗೆ ಒಂದ್ಸರಿ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ, ತೊಗೊಂಡೋಗ್ತಾ ಇರ್ತಾರೆ.
ಎಷ್ಟೇ ಕಾಯಿದು ತೊಗೊತಾರೆ?
ಎಷ್ಟೇ ಕಾಯಿದ್ರು ತೊಗೊಂಡೋಗ್ತಾರೆ. ಆದರೆ ಅವರು ಏನು ಇಂತಿಷ್ಟು ರೈತರು ಅಂತಿದ್ದಾರಲ್ಲ, ಓವರಾಗಿ ಕೆಲವು ಟೈಮ್ ರೇಟ್ ಇಲ್ದಿದ್ದಾಗ ಎಲ್ಲರೂ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಆ ಟೈಮಾಗೆಲ್ಲ ಪರ್ಚೇಸ್ ಮಾಡ್ಬಿಟ್ಟು ರೇಟ್ ಇದ್ದಾಗ ಬಿಡೋಕ್ಕಾಗಲ್ಲ. ಹಂಗಾಗಿ ಒಂದಿಷ್ಟು ಜನ ಅಂತ ರೈತರನ್ನ ಅವರು ಸೆಟ್ ಮಾಡಿ ಇಟ್ಕೊಂಡಿದ್ದಾರೆ, ಅವ್ರ ಹತ್ರ ತಗೊತಾ ಇರ್ತಾರೆ. ಓವರಾಗಿ ಬಂದರೂ ಅವ್ರಿಗೂ ಕಷ್ಟ ಆಗ್ತದೆ. ಹಂಗಾಗಿ ಜಾಸ್ತಿ ಏನು ಪರ್ಚೇಸ್ ಮಾಡಲ್ಲ, ಅಲ್ಲಿ ಅವ್ರ ಮಾರ್ಕೆಟ್ ನೋಡ್ಕೊಂಡು ಏನು ಸಿಗ ಹೋಗ್ಬೇಕೋ ಅಲ್ಲಿ ಕಳಿಸ್ತಾ ಇರ್ತಾರೆ.
ಇನ್ನೊಂದು ಕಿತ್ತುಬಿಟ್ಟು ಕೀಪಿಂಗ್ ಕ್ವಾಲಿಟಿ ಎಲ್ಲ ಎಷ್ಟು ದಿನ ಇರುತ್ತೆ ಸರ್ capsicum?
ಸರ್ ಈಗ ಒಂದು ಇದು ನಾವಿಲ್ಲಿ ಕಿತ್ವಂದರೆ ಇವತ್ತು ಹಂಗೆ ಮಾರ್ಕೆಟ್ ಮಾಡ್ಬಿಡ್ತಾರೆ, ಅವ್ರು ಸಂಜೆ ಬೆಳಗ್ಗೆ ಒಳಗಡೆ ಕಳಿಸ್ಬಿಡ್ತಾರೆ. 1 ಡೇ 2 ಡೇ ಒಳಗಡೆ ಅಲ್ಲಿ ಎಲ್ಲಿ ಹೋಗ್ಬೇಕಲ್ಲಿ ಹೋಗ್ಬಿಡ್ತದೆ. ಕಾಟನ್ ಬಾಕ್ಸ್ಗೆ ಹಾಕ್ತಾರಲ್ಲ, ಏನು ಅಷ್ಟು ಬೇಗ ಡ್ಯಾಮೇಜ್ ಆಗಲ್ಲ,
ಹ್ಞೂ ಹ್ಞೂ
ಫ್ರೆಶ್ ಹಂಗೆ ಇರ್ತದೆ ಕಾಯಿ.
ಅಂಬೆಲ್ಲ ಎಷ್ಟು ದಿನಕ್ಕೆ ಒಂದ್ಸರಿ ಕಟ್ತೀರಾ ಸರ್?
ಸರ್ ಇದು ಒಂದು 15 ದಿನಕ್ಕೆ ಒಂದ್ಸರಿ ಸುತ್ತಾ ಇರಬೇಕು. ಫಸ್ಟ್ ಸ್ಟಾರ್ಟಿಂಗ್ 4 ದಾರ ಕಟ್ಟಿರ್ತೀವಲ್ಲ ಗಿಡಕ್ಕೆ, ಆ 4 ರೆಂಬೆನೂ ಸುತ್ತಾ ಇರಬೇಕು. ಒಂದು 15 ದಿನ 20 ದಿನಕ್ಕೆ ಒಂದು ಸುತ್ತಾ ಇರಬೇಕು. ಕಾಯಿ ಕಾಲಿದ ಮೇಲೆ ಕೆಳಗಡೆ ಇರೋ ಎಲೆ ತೆಗಿತಾ ಇರಬೇಕು. ನೋಡಿ ಈ ಕಡೆ ಎಲ್ಲ ತೆಗ್ದಿದ್ದೀವಿ, ಎಲೆ ತೆಗಿತಾ ಇರಬೇಕು.
ಏನು ಉದ್ದೇಶಕ್ಕೆ ಸರ್ ಅದು ಒಣಗಿ ಬಿದೋಗೋ?
ಒಣಗಿ ಬಿದೋಗ್ತದೆ ಅನ್ನೋದಕ್ಕಿಂತ ಮೇಲೆ ಎಲೆ ಮೇಲೆ ಗಿಡಕ್ಕೆ ಸಾರ ಹೋಗ್ತದೆ. ಇನ್ನೊಂದೇನೆಂದರೆ ಈ ಟ್ರಿಪ್ಸು ಮೈಟ್ಸ್ ಅವೆಲ್ಲ ಇತ್ತಂದರೆ ಕೆಳಗಡೆ ಎಲೆಗಳಲ್ಲಿ ಸ್ಟಾರ್ಟ್ ಇದ್ದರೆ ಅದೆಲ್ಲ ಕಿತ್ತು ಆಚೆಗೆ ಹಾಕ್ಬಿಟ್ರೆ ಹೊರ್ಟೋಗ್ತದೆ. ಇವಾಗ ಇದೆಲ್ಲ ತೆಗಿತೀವಿ, ಆಚೆಗೆ ಹಾಕ್ತೀವಿ.
ಅಂದರೆ ಈ ಎಲೆ ಎಲ್ಲ ವೇಸ್ಟನ್ನು.
ಇದು ನೆನ್ನೆ ಬಿಡಿಸಿರೋದು ತೆಗೆದು ಆಚೆ ಹಾಕ್ಬಿಡ್ತೀವಿ. ಈ ಎಲೆ ಕಡಿಮೆ ಆಗ್ಬಿಟ್ರೆ ನಾವು ಸ್ಪ್ರೇಗಳು ಮಾಡಿದ್ದು ನೀಟಾಗಿ ಹೋಗ್ತದೆ ಒಳಗಡೆಗೆ. ಎಲೆ ಇದ್ದಾಗ ಅಷ್ಟೊಂದು ಹೋಗಲ್ಲ, ಸ್ಪ್ರೇಗಳು ಜಾಸ್ತಿ ತೊಗೊತದೆ, ಖರ್ಚಾಗ್ತದೆ. ಹಂಗಾಗಿ ಎಲೆ ಬೇಗ ಖಾಲಿ ಮಾಡ್ಬಿಡ್ತೀವಿ. ಕೆಳಗಡೆ ಕಾಯಿ ಖಾಲಿ ಆದ ತಕ್ಷಣ ಅದು ತೆಗೆದುಬಿಡ್ತೇವೆ, ಅವಶ್ಯಕತೆ ಇಲ್ಲ ಅಲ್ಲಿ, ಎಲೆ ಅವಶ್ಯಕತೆ ಇಲ್ಲ ಕೆಳಗಡೆ.
ಹ್ಞೂ ಹ್ಞೂ ಎಲ್ಲೆಲ್ಲಿ ಕಾಯಿ ಇದೆಯೋ ಅಲ್ಲಲ್ಲಿ.
ಕಾಯಿ ಹತ್ರ ಮಾತ್ರ ಎಲೆ ಬಿಟ್ಕೊಂಡಿರ್ತೀವಿ, ಕೆಳಗಡೆ ಎಲ್ಲ ತೆಗಿತಾ ಇರ್ತೀವಿ.
ಓಕೆ.
ಇನ್ನು ಒಂದು ಗಿಡಕ್ಕೆ ಎಷ್ಟು ಇಳುವರಿ ತೊಗೋತೀರಾ ಸರ್?
ಸರ್ ಹೇಳಕ್ಕೆ ಬರಲ್ಲ, ಒಬ್ಬೊಬ್ರು 10 kgವರೆಗೂ ತೆಗ್ದಿರ್ತಾರೆ, 6 kg 5 kg ಆ ಥರ ಎಲ್ಲ ಒಬ್ಬೊಬ್ರದ್ದು ಒಂದೊಂದು ಥರ ಹೇಳಕ್ಕೆ ಬರಲ್ಲ. ಅದು ಲಾಸ್ಟ್ ಆದಾಗ ಹೇಳ್ಬೋದು ಎಷ್ಟು ತೆಗಿಬೋದು ಅಂತ.
ನಿಮ್ಮದು ಒಂದು 5 kgವರೆಗೂ ಹೋದ ಸಲ ತೆಗ್ದಿದ್ದೀರಾ?
ಹಾಂ, ಈ ಸರಿ ನೋಡೋಣ ಎಷ್ಟಾಗ್ತದೆ.
ಆಮೇಲೆ ಇದರಲ್ಲಿ ಗಿಡ ಸಾಯೋದು ಆ ಥರದ್ದು ಏನಾದ್ರು ಬರುತ್ತೆ ಸರ್ ಮಧ್ಯ ಮಧ್ಯ?
ಬರ್ತದೆ, ಸ್ಟಾರ್ಟಿಂಗು ಕಾಣಿಸ್ಕೊಂತದೆ, ಬುಡಕ್ಕೆ ಮಣ್ಣು ಹಾಕಿದಾಗೂ ಕಾಣಿಸ್ಕೊಂತದೆ. ನಮ್ಮದ್ರಲ್ಲೇನು ಆ ಥರ ಸಮಸ್ಯೆ ಇಲ್ಲ ಇದುವರೆಗೂ. ಹೋದ ವರ್ಷ ಸ್ವಲ್ಪ ಗಿಡ ಹೋಗಿತ್ತು, ಈ ಭೂಮಿಯಲ್ಲಿ ಏನು ಆ ಥರ ಪ್ರಾಬ್ಲಮ್ ಬಂದಿಲ್ಲ,
ಅಂದರೆ ಇದು ಹೊಸ ಭೂಮಿ ಆಗಿರೋದ್ರಿಂದ ಫಸ್ಟ್ ಟೈಮು ಒಳ್ಳೆ ಇಳುವರಿ ಬರುತ್ತೆ.
ಇಳುವರಿ ಬರ್ತಾಯಿದೆ.
ಒಂದೆರಡು ವರ್ಷ ನಂತರ ಮತ್ತೆ ಕ್ಯಾಪ್ಸಿಕಮ್ ರೊಟೇಷನ್ ಮಾಡ್ತಾ ಇದೆ, ಅಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಹಾಂ, ಗೊಬ್ಬರ ಕೊಡ್ಬೇಕು ಚೆನ್ನಾಗಿ. ಆಚೆ ಕಡೆಯಿಂದ ಮಣ್ಣು ಸ್ವಲ್ಪ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಏನು ತೊಂದರೆ ಆಗಲ್ಲ, ತೆಗಿಬೋದು, ಇಳುವರಿ ತೆಗಿಬೋದು. ಕ್ಯಾಪ್ಸಿಕಮ್ನೇ ನಂಬ್ಕೊಂಡು ಬೆಳೆಯೋಕ್ಕಾಗಲ್ಲ. ಫಸ್ಟ್ 2 ಕ್ರಾಪ್ ಕ್ಯಾಪ್ಸಿಕಮ್ ಮಾಡ್ಬೋದು, ತೊಂದರೆ ಇಲ್ದಿರ ಆಗ್ಬಿಡ್ತದೆ. ಆಮೇಲೆ ಅಂದರೆ ಮತ್ತೆ ಮತ್ತೆ ಕ್ಯಾಪ್ಸಿಕಮ್ ಹೋದರೆ ಕಷ್ಟ. ಕ್ರಾಪ್ ರೊಟೇಷನ್ ಹೋಗಿ ಮಾಡ್ಕೊಂಡು ಒಂದು ಬೆಳೆ ಕ್ರಾಪ್ ರೊಟೇಷನ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಕ್ಯಾಪ್ಸಿಕಮ್ ಅಂದಮೇಲೆ ಬೇರೆ ಯಾವ್ದು ಬೆಳೆ ಆದರೂ ಹೂವು ಆದರೂ ಹಾಕೊಳ್ಳಿ, ಚೆಂಡು ಹೂವು ಆದರೂ ಹಾಕೊಳ್ಳಿ, ಅಥವಾ ಜೋಳ ಆದರೂ ಹಾಕೊಳ್ಳಿ, ಏನಾದರೂ ಆಗಲಿ ಕ್ರಾಪ್ ರೊಟೇಷನ್ ಮಾಡ್ಕೊಂಡು ಮತ್ತೆ ಕ್ಯಾಪ್ಸಿಕಮ್ ಹೋದರೆ 100% ಸಕ್ಸಸ್ ಆಗ್ಬೋದು. ಪಾಲಿ ಹೌಸಲ್ಲಿ ಇವಾಗ ಮೊನ್ನೆ ಬೆಳೆದ್ವಿ ಮತ್ತೆ ಇನ್ನೊಂದು ಬೆಳೆ ಆಗಲ್ಲ ಅಂತೇನಿಲ್ಲ, 100% ಆಗ್ತದೆ. ಕ್ರಾಪ್ ರೊಟೇಷನ್ ಮಾಡ್ಕೊಂಡು ಹೋಗ್ಬೇಕು.
ಬೇರೆ ಏನೆಲ್ಲ ಬೆಳೆಗಳು ಬೆಳಿಬೋದು ಸರ್ ಪಾಲಿಹೌಸಲ್ಲಿ?
ಪಾಲಿ ಹೌಸೆಲ್ಲ ಮಾಡ್ಬೋದು. ಈಗ ಫ್ಲವರ್ ಹೂದಲ್ಲಿ ಸಿಕ್ಕಾಪಟ್ಟೆ ಇದು ವೆರೈಟಿಗಳಿದ್ದಾವೆ. ಹೂವು ಮಾಡೋದು, ಚೆಂಡು ಹೂವು, ಕ್ರಾಪ್ ರೊಟೇಷನ್ಗೋಸ್ಕರ ಚೆಂಡು ಹೂವು ಮಾಡ್ಬೋದು. ಬೇರೆ ಹೊಸ ವೆರೈಟಿಗಳು ತುಂಬ ಇದ್ದಾವೆ ಪಾಲಿ ಹೌಸಲ್ಲಿ ಮಾಡೋದು. ಈಗ ಕ್ಯಾಪ್ಸಿಕಮ್ಮು ಹೂವು ಮಾಡಿದ್ರೇ ಸಾಕಾಗೈತೆ.
ಹ್ಞೂ ಹ್ಞೂ
ಬೇರೆ ಕೆಲವೊಂದು ಕ್ಯಾಪ್ಸಿಕಮ್ ಒಂದು ಬೆಳೆ ಹೂವು ಮಾಡ್ಕೊಂಡ್ರೆ ಕಂಟಿನ್ಯೂಸ್ ರೊಟೇಷನ್ ಹೋಗ್ತಾ ಇರ್ತದೆ.
ಸರ್,
ಈಗ ಚೆರ್ರಿ ಟೊಮೊಟೊ ಎಲ್ಲ ಬೆಳೀತಾರೆ, ಅದೆಲ್ಲ ಸ್ವಲ್ಪ ರಿಸ್ಕ್ ಐತೆ. ಕುಕುಂಬರ್ ಮಾಡ್ಬೋದು, ಇಂಗ್ಲೀಷ್ ಕುಕುಂಬರು ಟನ್ನೇಜ್ ಜಾಸ್ತಿ ಬರ್ತದೆ ಅದು. ಅಂದರೆ ಅದು ಹಾಕಿದ್ರೆ ಸ್ವಲ್ಪ ನೆಮೋಟೋಡ್ಸ್ ಅಂತಾರೆ, ಹಂಗಾಗಿ ನಾವೇನು ಕುಕುಂಬರ್ಗೆ ಹೋಗಿಲ್ಲ. ಅದರಲ್ಲೂ ಅಷ್ಟು ಹೋಗ್ಬೋದಾಯ್ತು, ಹೋಗಲಿಲ್ಲ, ಹೂವನ್ನೇ ಮಾಡಿದ್ದೀವಿ. ಕುಕುಂಬರ್ಗೇನು ಹೋಗಲ್ಲ, ನೋಡೋಣ ನೆಕ್ಸ್ಟು ಫ್ಲವರ್ಗೆ ಹೋಗೋದಾ ಅಥವಾ ಮತ್ತೆ ಕ್ಯಾಪ್ಸಿಕಮ್ ಮಾಡೋದಾ.
ಇದು ಯಾವ ಟೈಮಲ್ಲಿ ಸಸಿ ನೆಟ್ಟರೆ ಉತ್ತಮ ಸರ್? ಯಾವ ತಿಂಗಳಲ್ಲಿ?
ಈ ಮುಂಚೆ ಎಲ್ಲ ಜನ್ವರಿಗೆ ಪ್ಲಾಂಟಿಂಗ್ ಮಾಡ್ತಿದ್ರು, ಜನ್ವರಿ ಫೆಬ್ರವರಿಗೆ.
ಹ್ಞೂ
ಈಗ ಸೀಸನ್ ಅಂತೇನಿಲ್ಲ, ಯಾವಾಗ ಬೇಕಾದ್ರೂ ಪ್ಲ್ಯಾಂಟ್ ಮಾಡ್ತಾ ಇರ್ತಾರೆ. ಇನ್ನೊಂದೇನೆಂದರೆ ಪಾಲಿ ಹೌಸಲ್ಲಿ ಏಪ್ರಿಲ್ ಮೇನಾಗಿ ವಿಪರೀತ ಬಿಸಿ ಇರ್ತದೆ ಮಾರ್ಚು.
ಹ್ಞೂ
ಹಂಗಾಗ್ಬಿಟ್ಟು ಮಾರ್ಚ್ ಏಪ್ರಿಲ್ ಮೇನಾಗೆ ಸ್ವಲ್ಪ ಓವರ್ ರಿಸ್ಕ್ ಇಕ್ಕೊಳಕ್ಕೆ ಹೋಗ್ಬಾರ್ದು ಒಳಗಡೆ.
ಹ್ಞೂ
ಪ್ಲಾಂಟಿಂಗ್ ಮಾಡೋದಾದರೆ ಏಪ್ರಿಲ್ ಲಾಸ್ಟ್ ಅಥವಾ ಮೇ ಫಸ್ಟು ಮೇ ಲಾಸ್ಟ್ಗೆ ಹೋಗ್ಬಿಟ್ರೆ ಒಂದು ತಿಂಗ್ಳು ಸಣ್ಣ ಸೊಸೆ ಆಗಿದ್ದಾಗ ಸ್ವಲ್ಪ ಕಾಪಾಡ್ಕೊಂಬಿಟ್ರೆ ತಿರ್ಗಿ ಮಳೆ ಬಿತ್ತಂದರೆ ಕೋಲ್ಡ್ ಆದ್ಮೇಲೆ ಸರೋಗ್ತದೆ. ಏನಾದರೂ ನಾವು ಮಾರ್ಚಲ್ಲಿ ಪ್ಲ್ಯಾಂಟಿಂಗ್ ಮಾಡಿದ್ವಿ ಅಥವಾ ಫೆಬ್ರವರಿ ಪ್ಲ್ಯಾಂಟಿಂಗ್ ಮಾಡೋದು ಅಂದರೆ ಗಿಡ ಜಾಸ್ತಿ ಇರ್ತದೆ, ಒಡ್ಸಾಗಿರ್ತದೆ, ಬಿಸಿ ಜಾಸ್ತಿ, ಟ್ರಿಪ್ಸು ಜಾಸ್ತಿ, ಫ್ಲವರ್ ಡ್ರಾಪ್ ಆಗ್ತದೆ, ಓವರ್ ಬಿಸಿ ಆಗ್ಬಿಡ್ತದೆ, ಸಿಕ್ಕಾಪಟ್ಟೆ ರಿಸ್ಕ್ ಆಗ್ಬಿಡ್ತದೆ.
ಹ್ಞೂ
ಆ ಟೈಮಲ್ಲಿ ಏನಾದರೂ ಖಾಲಿ ಬಿಟ್ಕೊಳೋದೇ ಒಳ್ಳೇದು ಪಾಲಿ ಹೌಸ್ ಒಳಗಡೆ. ಓವರ್ ಬಿಸಿ ಇದ್ದಾಗ ಇಲ್ಲ ಸೊಸಿ ಪ್ಲ್ಯಾಂಟ್ ಆಗಬೇಕು ಆ ಟೈಮ್ಗೆ, ಇಲ್ಲಾಂದರೆ ಖಾಲಿ ಇರಬೇಕು.
ಬೇರೆ ಏನು ಹೂವು ಬೆಳ್ಕೊಂಡ್ರು ಕಷ್ಟ.
ಹೂವು ಬೆಳ್ಕೊಂಡ್ರು ಆಗ್ತದೆ, ರಿಸ್ಕು ಸ್ವಲ್ಪ ಟೆನ್ಷನ್ ಕೊಡ್ತದೆ. ಯಾಕಂದರೆ ಓವರ್ ಬಿಸಿ, ಟ್ರಿಪ್ಸು ಮೈಟ್ಸ್ ಅಟ್ಯಾಕ್ ಆಯ್ತಂದರೆ ಸಿಕ್ಕಾಪಟ್ಟೆ ಸ್ಪ್ರೇಗಳು ಮಾಡಬೇಕಾಗ್ತದೆ, ಹತೋಟಿಗೆ ಬರೋಲ್ಲ, ಬೆಳೆದಿರೋ ಬೆಳೆ ನಾವು ಈ ಕ್ವಾಲಿಟಿ ಚೆನ್ನಾಗಿ ಕೊಡೋಕ್ಕಾಗಲ್ಲ, ಆವಾಗ ರೇಟ್ ಸಿಕ್ಕಲ್ಲ, ಅದೊಂದು ಬೇಜಾರು.
ಹ್ಞೂ
ಮಾಡಿ ಈ ಕಡೆ ಸಿಕ್ಕಾಕೊಳೋದ್ಕಿಂತ ಆ ಟೈಮಲ್ಲಿ ಸ್ವಲ್ಪ ನೋಡ್ಕೊಂಡು ಮಾಡೋದು ಒಳ್ಳೆಯದು.
ಯಾವ ಯಾವ ಭಾಗದಲ್ಲಿ ಕ್ಯಾಪ್ಸಿಕಮ್ ಮಾಡ್ಬೋದು ಅವ್ರಿಗೆ?
ಸರ್, ಕ್ಯಾಪ್ಸಿಕಮ್ ಯಾವ ಭಾಗದಲ್ಲಿ ಬೇಕಾದ್ರೂ ಮಾಡ್ಬೋದು. ನೆಟ್ ಹೌಸಲ್ಲಿ ಗ್ರೀನ್ ಮಾಡ್ತಾರೆ, ಅದು ಸೀಸನ್ ನೋಡಾಕಬೇಕು. ಈಗೆಲ್ಲ ಜನ್ವರಿ, ಡಿಸೆಂಬರು, ನವಂಬರ್ಗೆ ಮಾಡ್ತಾರೆ ಮಳೆ ನಿಂತ ಮೇಲೆ. ಪಾಲಿ ಹೌಸ್ಗಳಲ್ಲಿ ಯಾವ ಬೇಕಾದ್ರೂ ಮಾಡ್ಬೋದು. ಆ ಬಿಸಿನಾಗ ಸ್ವಲ್ಪ ನೋಡ್ಕೊಬೇಕು. ಓವರ್ ಬಿಸಿ ಸಿಗ್ದ ಮಾರ್ಚ್, ಏಪ್ರಿಲ್, ಮೇನಾಗೆ ಸ್ವಲ್ಪ ಓವರ್ ಬೆಳೆ ಇಲ್ಲ ಅಥವಾ ಮೇಲಕ್ಕೆ ಹೋಗಿತ್ತಂದರೆ ಗಿಡ ಆ ಟೈಮ್ಗೆ ಸನ್ಬರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ ಕಾಯಿಗೆ.
ಹ್ಞೂ ಹ್ಞೂ
ಹಂಗಾಗಿ ಆ ಟೈಮಲ್ಲಿ ಆದಷ್ಟು ರಿಸ್ಕ್ ತೊಗೊಳ್ದಿರೋದು ಮೇಲು ಪಾಲಿ ಹೌಸಲ್ಲಿ. ಜನ ಇಲ್ಲಾಂದರೂ ಲೇಬರ್ ಸಿಕ್ಕಂಡು ಮಾಡ್ತೀವಂದರೆ ಬಂಡವಾಳ ಇದ್ದು ಏನು ಬೇಕಾ ಮಾಡ್ಬೋದು. ಬಂಡವಾಳ ಜಾಸ್ತಿ ಕೇಳ್ತದೆ, ಬಂಡವಾಳ ಜಾಸ್ತಿ ಕೇಳ್ತದೆ.
ಬಂಡವಾಳ ಜಾಸ್ತಿ. ಆಚೆ ಕಡೆ ನೆಟ್ ಹೌಸು.
ಮೇಂಟೆನೆನ್ಸು ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಮಾಡಬೇಕು, ಕರೆಕ್ಟ್ ಟೈಮ್ ಸ್ಪ್ರೇಗಳು ಮಾಡಬೇಕು, ಮಾಡಿದ ಸ್ಪ್ರೇ ಕೆಲಸ ಮಾಡ್ತಾಯಿದ್ದೆಲ್ಲ ನೋಡ್ಕೊಬೇಕು. ಹಂಗಾಗಿ ಮಾಡಲಿಲ್ಲ ನಾವು ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಸ್ಪ್ರೇಗಳು ಹೊಡೆಸ್ತಾ ಇದ್ದೀವಿ ಲೇಬರ್ ಕೈಗಂದ್ರೂ ವರ್ಕೌಟ್ ಆಗಲ್ಲ.
ಹ್ಞೂ
ಮಾಡಿರೋ ಸ್ಪ್ರೇಗಳು ಕೆಲಸ ಮಾಡ್ತಿದ್ಯಾ, ಆಗಿರೋ ಸ್ಪ್ರೇಗಳು ನೀಟಾಗಿ ಆಗೈತಾ, ಕಂಟ್ರೋಲ್ ಐತಾ, ಟ್ರಿಪ್ಸ್ ಏನಾದರೂ ಬಂದೈತಾ, ಮೈಟ್ಸ್ ಬಂದೈತಾ ನೋಡ್ಕೊಂಡ್ಲೇಬೇಕು. ನೋಡ್ಕೊಂಡ್ಲಿಲ್ಲ ಅಂದರೆ ನಾವು ಎಷ್ಟು ಬಂಡವಾಳ ಹಾಕಿದ್ರೂ ವಾಪಸ್ ತೆಗಿಯೋಕ್ಕಾಗಲ್ಲ.
ಸೊ ಇಳುವರಿ ಜಾಸ್ತಿ ಬರೋದಕ್ಕೆ ನಿಮ್ದೇನಾದರೂ?
ಸರ್, ಈಗ ಫರ್ಟಿಲೈಸರ್ ಕೊಡೋದಕ್ಕಿಂತ ತಿಪ್ಪೆಗೊಬ್ಬರ ಚೆನ್ನಾಗಿ ಕೊಡಬೇಕು. ಹೇಳ್ತೀವ, ಜೀವಾಮೃತ ಕೊಟ್ಟಾಗ ನೋಡ್ರಿ ಸೆಟ್ಟಿಂಗ್ ನೋಡ್ರಿ ಯಾವ ಥರ ತಗೊಂಡಿದೆ.
ಹ್ಞೂ
ಕೊಡ್ತಾ ಇರ್ತೀವಿ ಜೀವಾಮೃತ. ನಾವು ಹೋದ ಸರಿ ಅಷ್ಟಾಗಿ ಕೊಟ್ಟಿಲ್ಲ, ಈ ಸೆಟ್ಟಿಂಗ್ ನೋಡಲಿಲ್ಲ ನಾವು, ಒಳ್ಳೆ ಇಳುವರಿ ಕೊಡ್ತೈತಿ ಈ ಸರಿ. ಸೆಟ್ಟಿಂಗ್ಸ್ ಚೆನ್ನಾಗಿದೆ ನೋಡ್ರಿ, ಇದೆಲ್ಲ ನೋಡ್ರಿ ಸೆಟ್ಟಿಂಗ್ ಸೂಪರ್ ಆಗಿದೆ.
ಅಂದರೆ ನೀವೇ ಜೀವಾಮೃತ ತಯಾರಿ ಮಾಡ್ಕೋತೀರಾ ಸರ್?
ನಾವೇ ಮಾಡ್ತೀವಿ. ಜೀವಾಮೃತ ಕೊಡಬೇಕು, ಡಿಕಂಪೋಸರ್ ಕೊಡಬೇಕು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇರಬೇಕು. ಏನು ನಾವು ಏನೇ ಫರ್ಟಿಲೈಸ್ ಕೊಟ್ಟರು, ತಿಪ್ಪೆ ಗೊಬ್ಬರ ಕೊಟ್ಟರು ನ್ಯೂಟ್ರಿಯೆಂಟ್ ಕೊಡಬೇಕು. ಯಾಕಂದರೆ ಅದನ್ನ ಇರೋದನ್ನೆಲ್ಲ ಎತ್ಕೊಡ್ಬೇಕು ಗಿಡಕ್ಕೆ.
ಹ್ಞೂ ಹ್ಞೂ
ಆ ಥರ ಕೆಲಸ ಮಾಡ್ತಾರೆ ಮೈಕ್ರೋ ನ್ಯೂಟ್ರಿಷನ್ಸ್ ಕೊಡಬೇಕು ಫಸ್ಟು.
Okay sir.
Minimum ಗಿಡಕ್ಕೂ ಸ್ಪ್ರೇ ಮಾಡ್ತಾ ಇರಬೇಕು, ಮೇಲೆ ಎಲೆಗೆ ಬುಡಕ್ಕೂ ಕೊಡ್ತಾ ಇರಬೇಕು.
ಕಾಯಿ ಫುಲ್ ಕಲರ್ ಆಗ ಸರ್ ಅಥವಾ?
ಸ್ವಲ್ಪ ಕಲರ್ ಆದರೆ ಸಾಕು, ಅದು ನಾವು ಕಟ್ ಮಾಡಿ ಬಾಕ್ಸ್ ಅವರು ಕಾಟನ್ ಬಾಕ್ಸ್ಗೆ ಹಾಕ್ತಾರಲ್ಲ, ಕಲರ್ ಆಗ್ಬಿಡ್ತದೆ. ಹಂಗಾಗಿ ಸ್ವಲ್ಪ ಕಲರ್ ಆಗಿದ್ರು ಕಟ್ ಮಾಡ್ತಾ ಇರ್ತೀವಿ. ಈಗ ಓವರ್ ಬಿಸಿ ಆಯ್ತಂದರೆ ಫ್ಲವರ್ ಡ್ರಾಪ್ ಆಗ್ಬಿಡ್ತದೆ.
ಹ್ಞೂ
ಈ ಕಲರ್ ಕ್ಯಾಪ್ಸಿಕಮಲ್ಲಿ ಏನಂದರೆ ತೊಂದರೆ ನೋಡಿರಿ, ಇಲ್ಲಿ ಸೆಟ್ಟಿಂಗ್ ಆಗಿದೆ 3 ಕಾಯಿ 4 ಕಾಯಿ, ಇಲ್ಲಿ ಮೇಲ್ಗಡೆ ಒಂದು 2-3 ಹೂವು ಡ್ರಾಪ್ ಆಗ್ಬಿಡ್ತದೆ ನೋಡಿ, ಇದು ಡ್ರಾಪ್ ಆಗ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಗ್ರೀನಲ್ಲಿ ಏನಂದರೆ ಇದು ಕಟ್ ಮಾಡಿದ ತಕ್ಷಣ ಒಂದು ಡ್ರಾಪ್ ಆಗ್ತದೆ, ಮತ್ತೊಂದು ಹಿಡಿತದೆ.
ಹ್ಞೂ
ಕಲರಲ್ಲಿ ಹಂಗಲ್ಲ, ಇದು ಕಲರ್ ಆಗೋವರೆಗೂ ಇಲ್ಲಿ 2 ಹೂವು ಡ್ರಾಪ್ ಆಗಿಬಿಡ್ತದೆ.
ಓಹೋ.
ಡ್ರಾಪ್ ಆಗಿ ಆಮೇಲೆ ಮೇಲ್ಗಡೆ ಕಾಯಿ ಹಿಡಿತದೆ.
ಅಂದರೆ ನಿಮಗೆ ಇಲ್ಲಿ ಕಾಯಿ ಸಿಕ್ಕಿದೆ ಅಂದರೆ ಇನ್ನೂ ಒಂದು.
ಇಲ್ಲಿ ಕಾಯಿ ಸಿಕ್ಕಿದೆ ಅಂದರೆ ತಿರುಗಿ 2-3 ಗೆಂಡಲ್ಲಿ ಕಾಯಿ ಸಿಗಲ್ಲ, 2ರಿಂದ 3 ಗೆಂಡು ಮಿನಿಮಮ್ ಉದುರೋಗ್ತದೆ.
ಹ್ಞೂ
ಆಮೇಲೆ ಮತ್ತೆ ಕಾಯಿ ಹಿಡಿತದೆ. ಏನೇ ಹಿಡಿದ್ರು ಒಳ್ಳೆ ಸೈಜ್ ಬಂದ್ಬಿಡ್ತದೆ, ತೂಕ ಬರ್ತದೆ ಕಾಯಿ.
ಹ್ಞೂ
ಗ್ರೀನ್ಗಾದರೆ ನಾವು ಇಷ್ಟು ಬಲಿಯಾಗಿ ಬಿಡಲ್ಲ, ಇನ್ನೂ ಬೇಗ ಕಿತ್ತಾಕ್ಬಿಡ್ತೀವಿ ನೋಡಿ, ಈ ಸೈಜ್ಗೆಲ್ಲ ತೆಗೆದುಬಿಡ್ತೀವಿ.
ಹ್ಞೂ ಹ್ಞೂ
ಅವಾಗ ತೆಗೆದ್ಬಿಟ್ರೆ ಒಂದು ತೂಕ ಬರೋಲ್ಲ. ಇವಾಗ ಒಂದು ಎಕರೆ ಒಂದು ಸರಿ ಖಾಲಿ ಮಾಡಿಬಿಟ್ರೆ ಒಂದು 8ರಿಂದ 10 ದಿನ ಕಾಯಿ ಸಿಕ್ಕಲ್ಲ ಗ್ರೀನು. ಕಲರ್ ಹಂಗಲ್ಲ, ನಾವು ಆಗಿರೋದಾಗಿರೋ ತೆಗಿತಾ ಇದ್ರೆ 4-5 ಡೇಸ್ಗೆ ಒಂದೊಂದು ಹಾರ್ವೆಸ್ಟಿಂಗ್ ನಡೀತಾ ಇರ್ತದೆ.
ಕಲರಲ್ಲೇ ಅದೊಂದು ಅಡ್ವಾಂಟೇಜ್ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಗ್ರೀನ್ ಮಾಡೋರು ಅದೇ ಸರಿ ಅನ್ನಿಸ್ತಾರೆ ಅಂತಾರೆ, ಕಲರ್ ನಮ್ಗೆ ಇದು ಸರಿ ಅನ್ನಿಸ್ತಾ ಇದೆ.
ಅದೇ ಕಲರಲ್ಲಿ ಫ್ಲವರ್ ಡ್ರಾಪ್ ಒಂದು ಸ್ವಲ್ಪ ಆಗುತ್ತೆ.
ಫ್ಲವರ್ ಡ್ರಾಪ್ ಗ್ರೀನಲ್ಲೂ ಆಗ್ತದೆ, ಇಷ್ಟ ಆಗಲ್ಲ, ಇಷ್ಟೊಂದಾಗಲ್ಲ.
ಓಕೆ. ಅದು ಫ್ಲವರ್ ಡ್ರಾಪ್ ಆಗೋದಕ್ಕೆ ಏನಾದರೂ ಔಷಧಿ ಸರ್ ಕಂಟ್ರೋಲ್ ಮಾಡೋಕ್ಕೆ?
ಕಂಟ್ರೋಲ್ ಮಾಡೋಕ್ಕೆ ಅದೇ ನ್ಯೂಟ್ರಿಷನ್ ಕೊಡ್ತಾಯಿದ್ದೀವಿ, ನೋಡೋಣ. ಅದು ಕೆಲವೆಲ್ಲ ಇದ್ದಾವೆ, ಬಡ್ ಬಿಲ್ಡರ್ ಅದೆಲ್ಲ ಡ್ರಿಪ್ಪಲ್ಲೂ ಕೊಟ್ಟಿದ್ದೀವಿ. ಸ್ವಲ್ಪ ಪರವಾಗಿಲ್ಲ, ಹತೋಟಿ ಎಲ್ಲ ಕಂಟ್ರೋಲ್ ಆಗ್ತದೆ.
ಕಂಟ್ರೋಲ್ ಆಗುತ್ತೆ.
ಏನೇ ಆದರೂ 50% ಅವಾಯ್ಡ್ ಮಾಡ್ಬೋದು ಅಷ್ಟೇ, 100% ಅವಾಯ್ಡ್ ಮಾಡೋಕ್ಕಾಗಲ್ಲ ಫ್ಲವರ್ ಡ್ರಾಪಿಂಗು.
ನೆಟ್ಟು ಡಬಲ್ ಹಾಕಿದ್ದೀರಾ, ಏನು ಉದ್ದೇಶಕ್ಕೆ ಸರ್?
ಹಾಂ ಸರಿ, ಇದು ಹೋದ ಸರಿ ನಮ್ಗೇನಾಯ್ತು ಅಂದರೆ ದಾಳಿಂಬೆ ಸೈಡು ಕ್ಯಾಪ್ಸಿಕಮ್ ಪಕ್ಕ ದಾಳಿಂಬೆ ಇತ್ತು. ಆ ಕಡೆಯಿಂದ ಮೈಟ್ಸು ಟ್ರಿಪ್ಸು ಜಾಸ್ತಿ ಆಗ್ಬಿಟ್ಟು ಕ್ಯಾಪ್ಸಿಕಮ್ನೆಲ್ಲ ಡ್ಯಾಮೇಜ್ ಮಾಡಿತ್ತು. ಈ ಯಾರೋ ಒಬ್ರು ರೈತರು ಹೇಳಿದ್ರು, ನಮ್ಮ ನರ್ಸರಿ ಲಿಂಗಡಿ ದೇವರಾಜಣ್ಣವ್ರು ಹೇಳಿದಾಗ, ಈ ನೆಟ್ ಹಾಕೊಳ್ರಿ ಟ್ರಿಪ್ಸು ಮೈಟ್ಸ್ ಅವಾಯ್ಡ್ ಆಗ್ತದೆ ಸ್ವಲ್ಪ ಅಂದರು.
ಹ್ಞೂ
ಅದು ಹಾಕಿದ್ಮೇಲೆ ಸಿಕ್ಕಾಪಟ್ಟೆ ಹೆಲ್ಪಿಂಗ್ ನಮ್ಗೆ ಅನುಕೂಲ ಆಯಿತು ಅನ್ನಿಸ್ತು. ತೊಂದರೆ ಇಲ್ಲ, ಟ್ರಿಪ್ಸ್ದು ಮೈಟ್ಸ್ದು ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಹೆಲ್ಪ್ ಆಯ್ತು ಇದು ಹಾಕಿದಾಗ. ಈಗೇನು ಮಾಡಿದೆ, ಹೋದ ಸರಿ ಅದು ನೋಡಿದ್ದೆ, ಸುತ್ತು ಹಾಕ್ಬಿಟ್ಟಿದ್ದೆ ಮತ್ತೆ ಕ್ಯಾಪ್ಸಿಕಮ್ಗೆ, ಸಿಕ್ಕಾಪಟ್ಟೆ ಹೆಲ್ಪಿಂಗ್ ಆಯಿತು. ಈ ಸಾಮಾನ್ಯವಾಗಿ ಪಶ್ಚಿಮದಲ್ಲಿ ಗಾಳಿ ಬೀಸ್ತದಲ್ಲ, ಅಲ್ಲಿ ಟ್ರಿಪ್ಸ್ ಜಾಸ್ತಿ ಆಗ್ತದೆ, ಸುಳ್ಳಿ ಡ್ಯಾಮೇಜ್ ಆಗ್ತದೆ.
ಹ್ಞೂ
ಆ ಮೆಸ್ ಮೇಲೆ ಈ ನೆಟ್ ಹಾಕೊಂಡ್ರೆ ಆ ಸುಳಿ ಹೊಸ ಸುಳಿ ಆಗ್ತದೆ, ಟ್ರಿಪ್ಸ್ ಅವಾಯ್ಡ್ ಆಗ್ತದೆ.
ಹ್ಞೂ
ನಾವು ರಿಸಲ್ಟ್ ನೋಡಿದ್ದೀವಿ ಖುದ್ದು ಹೋದ ಸರಿ. ಅದಕ್ಕೆ ಈ ಸರಿ ಸೊಸಿ ಉಣಕ್ಕೆ ಮುಂಚೆನೇ ಸುತ್ತು ನೆಟ್ ಹಾಕಿದ್ದೀವಿ, ಮೆಸ್ ಮೇಲೆ ಮತ್ತೆ ನೆಟ್ ಹಾಕಿದ್ದೀನಿ.
ಹಾಂ ಹಾಂ.
ನೆಟ್ ಹಾಕಿದ್ರೆ ಸಿಕ್ಕಾಪಟ್ಟೆ ಟ್ರಿಪ್ಸ್ ಅವಾಯ್ಡ್ ಆಗ್ತದೆ
ಯಾವ ಥರದ ಮೆಸ್ಸು ಸರ್ ಇದು?
ಸರ್. ಮಾಮೂಲಿ 50% ನೆಟ್ಟು.
ಹಾಂ ಹಾಂ. ಡಬಲ್ ಮೆಸ್ ಥರ ಆಗುತ್ತೆ ಅವಾಗ.
ಹಾಂ, ಡಬಲ್ ಮೆಸ್ ಆಗ್ತದೆ. ಅಕಸ್ಮಾತ್ ಟ್ರಿಪ್ಸ್ ಬಂತಂದರೂ ಇದ್ರ ಮೇಲೆ ಕೂತು ಅದು ಒಳಗಡೆ ಹೋಗೋಕೆ ಲೇಟ್ ಆಗ್ತದೆ, ಹಸುವಿಂದ ಸಾಯ್ತದೆ. ಹಂಗಾಗ್ಬಿಟ್ಟು ಈ ಥರ ಸುಮ್ಮನೆ ಹಾಕ್ಕೊಂಡ್ರೆ ಸಾಕು, ಬೇಕಾದ್ರೆ ಮತ್ತೆ ನಾವು ತೆಗಿಬೋದು, ರಿಮೂವ್ ಮಾಡ್ಕೊಬೋದು. ಇದು ಹಾಕೊಂಬಿಟ್ರೆ ಬೆನಿಫಿಟ್ ಜಾಸ್ತಿ ಐತೆ. ಏನು ಗಾಳಿ ಆಡೋದಕ್ಕೇನು ತೊಂದರೆ ಏನಿಲ್ಲ, ಗಿಡಕ್ಕೆ ಒಳಗಡೆ ಏನು ಸಮಸ್ಯೆ ಏನು ಆಗಲಿಲ್ಲ ಹೋದ ಸರಿ. ಅದಕ್ಕೆ ಸರಿ ಪ್ಲಾಂಟಿಂಗ್ ಮಾಡೋಕ್ಕೆ ಮುಂಚೆನೇ ಸುತ್ತು ನೆಟ್ ಹಾಕಿದ್ದೀನಿ.
ಓಕೆ.
ನೆಟ್ ಹಾಕ್ಬಿಟ್ಟು ಹಾಕಿದ್ದೀನಿ, ತುಂಬ ಅನುಕೂಲ ಆಗೈತೆ
ಎಷ್ಟು ಸರ್ ಇದು? 100 ಮೀಟ್ರಿಗೆ ಎಷ್ಟಾಗ್ಬೋದು ಏನು?
ಸರ್. ಇದು ಒಂದು ಎಕರೆಗೆಲ್ಲ ನೀವು ಸುತ್ತು ಹಾಕ್ತೀರಂದ್ರೂ ಒಂದು 20,000 ಖರ್ಚಾಗ್ತದೆ. ಅರ್ಧ ಎಕರೆ ಒಂದು 10,000 ಅಷ್ಟೇ ಆಗೋದು ಇದು. ನಾವೊಂದು 4 ಸರಿ ಸ್ಪ್ರೇಗಳು ಮಾಡೋಷ್ಟೇ ಇದು ಕಾಸಾಗೋದು.
ಅದು ತುಂಬ ಉಪಯೋಗ. ಹಾಂ.
ಬೇಜಾನ್ ಬೆನಿಫಿಟ್ ಐತೆ ಇದರಿಂದ.
ಓಕೆ, ಸೇಮ್ ನೆಟ್ಟೆ ಅಲ್ವಾ ಸರ್ ಇದು?
ಹಾಂ, ಸೇಮ್ ನೆಟ್ಟು
ಓಕೆ. ಸುತ್ತು ಸ್ಟಾರ್ಟಿಂಗ್ ಹಾಕೊಂಬಿಟ್ರೆ ಬೆಸ್ಟು.
ಸ್ಟಾರ್ಟಿಂಗ್ ಹಾಕೊಂಡ್ರೆ ಬೆಸ್ಟು, ತುಂಬ ಅನುಕೂಲ ಆಗ್ತದೆ ಇದು. ನಾವು ಹೋದ ಸರಿ ರಿಸಲ್ಟ್ ನೋಡಿದ್ದೀನಿ, ಅದಾದಮೇಲೆ ಈ ಸರಿ ಫುಲ್ ಹಾಕ್ಬಿಟ್ಟು ಆಮೇಲೆ ಸೊಸಿ ಉಣಿದ್ದೀನಿ.
40% 40% ಅವಾಯ್ಡ್ ಮಾಡ್ಬೋದು ಇದು.
40% ಅವಾಯ್ಡ್ ಮಾಡ್ಬೋದು
ಎಷ್ಟಾಗ್ಬೋದು ಸರ್ ಇದು?
ಸರ್. ಈ ನೆಟ್ಟು ನಿಮ್ಗೆ ಒಂದು ಅರ್ಧ ಎಕರೆಗೆಲ್ಲ ಒಂದು 8,000 ರಿಂದ 10,000 ಖರ್ಚಾಗ್ತದೆ ಅಷ್ಟೇ. ಇದೆಲ್ಲ ಒಂದು 5 ಅಡಿ ಹಾಕಿದ್ರೆ ಸಾಕು. ಇದು 6 ಅಡಿಯೇ ಇದೆ, 5ರಿಂದ 6 ಅಡಿ ಸಾಕು.
ಹ್ಞೂ ಹ್ಞೂ. 5.
ನಿಮಗೆಲ್ಲ ಒಂದು 8ರಿಂದ 8-9 ಸಾವಿರ ಅಷ್ಟೇ ಖರ್ಚಾಗುತ್ತೆ ಅರ್ಧ ಎಕರೆಗೆ.
ಹಾಂ ಹಾಂ.
ಫುಲ್ ಒಂದು ಎಕರೆ ಮಾಡ್ತೀವಿ ಅನ್ನೋ ಒಂದು 15-16 ಸಾವಿರ ಖರ್ಚಾಗ್ತದೆ. ನಾವು ಒಂದು 4 ಸರಿ ಔಷಧಿ ಹೊಡೆದ್ರೆ ಖರ್ಚಾಗ್ಬಿಡ್ತದೆ. ಅಷ್ಟು ಬೆನಿಫಿಟ್ ಐತಿ ಇದು.